ನನ್ ಗಂಡ ದಾಡಕ್ ಹೋಗುನು ಅಂದಾನ್. ಮನ್ಯಾಗರ ಏನು ಇಲ್ಲ ತಿನ್ನಾಕ, ಸಂತಿ ಮಾಡ್ಕೊಂಡ್ ಬರಾಕ್ ಹೋಗುನ್ ಅಂದಾನ್. ಅದಕ್ ಬಡ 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 ರೆಡಿ ಆಗಾಕತ್ತಾನ. ಫೇರಮ್ ಲವ್ಲಿ ಜಂದಾಗಿ ಸ್ಪ್ರೆಡ್ ಮಾಡ್ರ ಮಕ ಬೆಳ್ಳಗ್ ಕಾಣ್ತದ.
ಹಂಗ್ಯಾಕ್ ಕುಂತೀಯಮ್ಮ?
ಆ?
ಏನ್ ತಿಂದಿ ಇನ್ನಿಲ್ವಾ?
ಏನ್ ತಿಂದಿಲ್ಲ.
ಏನ್ ತಿಂದಿಲ್ಲ?
ಇಲ್ಲ, ಹಂಗ ಕುಂತೇನಿ.
ಬಾ ಹಂಗಾರ ಈಗ ಮನೆ ಒಳಗ. ನಮ್ಮ ಅಮ್ಮಗ ಹೊಟ್ಟಿ ಕೂಳ್ ಹಾಕಿಲ್ಲಕಿ ಇನ್ನ ಏನ್ ಮಾಡ್ಯಾಳ ಏನ್ ಇಲ್ಲೋ. ಅಕ್ಕಿ ಅಲ್ಲೇ ಬಾಗಲ್ದಾಗನ ಕುಂತಾಳ. ಇನ್ನ ಏನು ತಿಂದಿಲ್ಲ. ನೀ ತಿಂದಿ ಇಲ್ಲೋ? ಏನಾರ ಉಂಡೆ ಇಲ್ಲೋ? ಉಂಡೆ ನೀ, ಹಿಂಗ್ ಸೀದಾ ಅನ್ಬೇಕು. ಉಂಡೆ ನೀ. ಹಾ, ಹಿಂಗ್ ಮಾಡ್ಬಾರ್ದ, ಉಂಡೆ ನೀ ಅನ್ಬೇಕು. ಹಾ, ಓಯ್ ಲೇಟ್ರ ಅಲ್ಲೇ ನಮ್ಮಮ್ಮ ಬಂದ ಬಿಟ್ಟೇನಿ.
ಹಾ, ಬಂದ ಬಿಟ್ಟಿಯಲ್ಲ.
ಅದ ಏನಿಲ್ಲ, ಮೇಕಪ್ ಮಾಡಕ್ ಏನೇನ್ ಈ ನಮನಿ ಸಗಣಿ ಬಡ್ಕೊಂಡಂಗ್ ಬಡ್ಕೊಂಡಿಯಲ್ಲ.
ದಾಡ್ಕ್ ಹೋಗೋಣ ಅಂದಿದ್ದೆ, ಮನ್ಯಾಗ ಏನ್ ಕಾಯಿಪಲ್ಯ ಇಲ್ಲಲ್ಲ, ಅದಕ್ ದಾಡ್ಕ್ ಹೋಗಾಕ್ ನಾ ರೆಡಿ ಆಗೇನಿ.
ಹಾ, ಎಲ್ಲಿ ದಾಡ್ಕ ಹೊಲದಿಂತ ಈಗ ಬಂದ ನೀ ನೀರರ ಕೊಟ್ಟ ಏನಾರ ಚಾರ ಕೊಡ್ತಾಳು ಅನ್ನುವಂಗಿಲ್ಲ. ಅಮ್ಮಗ್ನು ಏನು ತಿನ್ನಾಕ ಕೊಟ್ಟಿಲ್ಲ ಅಂತಲ್ಲ.
ಅಕ್ಕಿಗೇನ್ ಕೊಡ್ಲಿ? ನಿನಗ ಕೊಟ್ಟಿಲ್ಲ, ಇದಕ್ಕೂ ಕೊಟ್ಟಿಲ್ಲ, ಅಕ್ಕಿಗೇನ್ ಕೊಡ್ಲಿ? ನಾ ಮೇಕಪ್ ಮಾಡ್ಕೊಳದವ್ರ ರಗಡ ಆಗ್ಬಿಟ್ಟೈತ್ ನಂಗ.
ಏನಾರ ತಿನ್ನಾಕ ಮಾಡ್ ನಡಿ.
ತಿನ್ನಾಕ ಅದ ಅನ್ನ ಸಾರು ಐತ್, ತಿನ್ ನಡಿ.
ಅನ್ನ ಸಾರು ಬೇಡ.
ಬಿಟ್ಟನ್ ತಿನ್ ನಡಿ. ನಾ ಮುಂಜಾನೆ ಮಾಡಿದ್ದೀನಿ, ಮತ್ ವೇಸ್ಟ್ ಆಕತ್ತ ಮುಸ್ರಿ ದೋಣಿ ಹಾಕಿದ್ರ.
ನೀ ಅನ್ನ ತಿಂದ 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 ಹಿಂಗಾಗಿದೀಯ. ನಾನ್ ನೋಡಿದ್ದ ಲಳಿಗೆ ಬಳಗೆ ಆಗೈತಿ ಅನ್ನ ಉಂಡು ಉಂಡು ಉಂಡು.
ಅಯ್ಯ ಹಂಗ ನೀನ್ ಹೊಟ್ಟುಂಬ ನೀ ತಿಂದ್ರ ನೀ ಯಾಕ್ ಲಳಗಂ ಬಳಗಂ ಅಕ್ಕಿ? ಹೊಟ್ಟುಂಬ ನೀ ತಿನ್ಬೇಕು.
ಅನ್ನ ಅಂದ್ರ ನನ್ನ ಬ್ಯಾಸರ ಆಗೈತಿ, ಅಪ್ಸೆಟ್ ಬಡ್ದಂಗ ಆಗೈತಿ. ಬ್ಯಾರೆದ್ ಏನಾರ ಮಾಡ್ ನಡಿ.
ಬ್ಯಾರೇದ ಏನ್ ಮಾಡ್ಕೊಡ್ಬೇಕ್ ಹೇಳ ಹಂಗಂದ್ರ.
ಹಾ, ಏನೇನ್ ಮಾಡಾಕ್ ಬರ್ತೈತಿ ನೀನು?
ನನಗೆಲ್ಲಾ ಮಾಡಾಕ್ ಬರ್ತೈತಿ ನೀ ತಂದಿಟ್ರ.
ಅಂದಿಟ್ರ ಮಾಡಾಕ್ ಬರ್ತೈತಿ. ಅಂದಿಟ್ರ ಎಲ್ಲಾರು ಮಾಡ್ತಾರ. ಸರ್ಲನೆ ಏನೇನ್ ಮಾಡಾಕ್ ಬರ್ತೈತಿ?
ಅಡ್ಗಿ ಮನ್ಯಾಗ ಹುಡ್ಕ್ಯಾಡಿ ಹೇಳ ನಾನು, ಏನ್ ಮಾಡ್ತಿ ಏನಿಲ್ಲ ಅಂತ ಹೇಳಿ.
ಬಾ ಹಂಗಾರ ಮತ್ ನೀನ ಹುಡುಗ್ಯಾಡ್ ಬರ್ಬೇಕು ಅಡ್ಗಿ ಮನಿಗೆ ಒಳಗ.
ಒಳಗ್ ಬಂದೆ ನಾನೀಗ. ನನಗ ಏನ್ ಮಾಡ್ಬೇಕು ಅನ್ನೋ ತಲಿ ಕೆಟ್ಟ.
ಏನದ ಇವು?
ಬಾಳಿಕಾಯಿ.
ಚಿಪ್ಸ್ ಮಾಡಿಕೊಡ್ ನಮ್ಗೆ.
ಇವನು ಚಿಪ್ಸ್ ಮಾಡ್ಕೊಡ್ಬೇಕ ನಿನಗ?
ಬಾಳಿಕಾಯಿ ಚಿಪ್ಸ್ ಭಾರಿ ಟೇಸ್ಟ್ ಇರ್ತೈತಿ ಇದು.
ಆಗುದಿಲ್ಲ ನೋಡ್ ನಾನು.
ಆಗುದಿಲ್ಲ ಅಂದ್ರ 100 ರೂಪಾಯಿ ಕೊಡು, ಹೊರಗಡೆ ಹೋಗಿ ತಿಂದು ಬರ್ತಾನ ನಾ.
100 ರೂಪಾಯಿ ಕೊಡ್ಬೇಕ?
ಹಾ, ಮತ್ತ
ನಮ್ಮನ್ ಕರ್ಕೊಂಡ್ ಇಷ್ಟ ಚಂದ ರೆಡಿ ಆಗಿನ್ನ.
ಇಲ್ಲ, ನಿನ್ನ ಕರ್ಕೊಂಡ್ ಯಾಕೆ ಹೋಗುದಿಲ್ಲ, ನಿನ್ನ ಆಮೇಲೆ ಕರ್ಕೊಂಡ್ ಹೋಗ್ತೇನೆ. ಮೊದಲು 100 ರೂಪಾಯಿ ಕೊಡ್ ನಾನು.
ನಿನಗೆಲ್ಲಿ 100 ರೂಪಾಯಿ ಕೊಡ್ಲಿ? ಬಾಳಿಕಾಯಿ ಚಿಪ್ಸ ಮಾಡ್ತಾನೆ. ಆದ್ರೇನ ನನಗ್ ಬ್ಯಾಸರ ಅದ, ನೀ ಕಲ್ಕೋಬೇಕ, ನಾ ಮಾಡೋದ್ ನೋಡ್ಬೇಕ್ ನೀನ.
ನಾ ನೀ ಮಾಡೋದ್ ನಾ ಹೆಂಗ್ ನೋಡಕ್ ಬರ್ತದ?
ಮಾಡೇ ಕಲ್ಕೋಬೇಕ. ನಿಂತು ನೋಡಿ ಕಲ್ಕೋಬೇಕ.
ನಂಗ್ ಮಾಡಾಕ್ ಬರುದಿಲ್ಲ ಅಂತೇಳಿ ನಿನ್ನ ಕಟ್ಕೊಂಡ್ ಬರ್ತೀನಿ.
ಹಾ, ನಾ ಕಲಿಸ್ತೇನಲ್ ನಿನಗ. ನನಗೂ ಜ್ವರಾತಿ ಬಂದಿದ್ದು ಅಂದ್ರ ನೀ ಮಾಡಾಕ್ ಕಲ್ಕೋಬೇಕ. ನಾ ಮಾಡ್ತೇನೆ ಈಗ.
ಹೆಂಗ್ ಮಾಡೋದ ಅದನ್ನ?
ಏ ತೋ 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 ತೋ, ಮತ್ತ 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 ಓಡಾಕತ್ ನೋಡು.
ಅವ್ನ್ ಒಯ್ಲ್ ಬಿಡು, ಇನ್ನು ಮೂರ್ ಅದಾವಲ್ಲ, ಇವನ್ ಹಿಡ್ಕೊಂಡ ಮಾಡ.
ಆತು. ಫಸ್ಟ್ ಆರಾಮಿಲ್ಲತಿ ಮಕ್ಕೊಂಡ್ರ ಗ್ಯಾಸ್ ಕಟ್ಟಿ ಒರೆಸ್ಬೇಕು. ಅಡ್ಗಿ ಮಾಡೋಕಿನ ಫಸ್ಟ್ ಗ್ಯಾಸ್ ಕಟ್ಟಿ. ಓ.
ನನಗ ವರ್ಸಾಕ ಆಗುಲ್ಲ ಅಂತ ಹೇಳಿ ನಿನ್ ಮದ್ವೆ ಆಗ್ಯದ ನಾನು.
ಹಾ, ಆಮೇಲೆ ಬಾಳೆಹಣ್ಣು ತಗೋಬೇಕ್ ಹಿಂಗ.
ಹಾ, ತಗೋಬೇಕ.
ಹಾ ಹಾ, ಇಲ್ಲೇ ಇರ್ಲಿ ತಡಿಪ. ಆಮೇಲೆ ಹೆಚ್ಚು ಮನಿ ತಗೋಬೇಕ್ ಇಂತಾದ.
ಅಂತ ಮನಿ ತಗೋಬೇಕನ?
ಹಿಂಗ ಒರೆಸ್ಕೋಬೇಕ್ ಇದನ್ನೆಲ್ಲಾ.
ಎಲ್ಲ ಹಂಗ ವರ್ಷಲೇ ಹೆಚ್ಚಿರಿ ಏನಾಕತ್ತ ಅದಕ್ಕ?
ಹಂಗ ವರ್ಷಲೆ ಹೆಚ್ಚಬಾರ್ದು, ಧೂಳತ್ತಿ ಕುಂತಿರ್ತೈತಿ. ಹಿಂಗೆಲ್ಲಾ ಒರೆಸಿ ಆಮೇಲೆ ಹಿಂಗ ಚಾಕು ತಗೋಬೇಕಂತ ಹೇಳಾಕ್ ಬಂದೆ ನಾನ.
ಹಾ. ಹಾ, ಚಾಕು ತಗೊಂಡ.
ಹಿಂಗ ಇದನ್ನ ಬಾಳಿಕಾಯಿ ಇದ.
ಹ್ಮ್.
ಇದು ಚಾಕು. ನೋಡ್ ಬಾ ಇಲ್ಲ, ನಾ ಹೆಂಗ್ ಕಟ್ ಮಾಡ್ತೇನೆ ಹಿಂಗ. ಇದ ಫಸ್ಟ್ ಸಿಪ್ಪಿ ತೆಗದ್ರ ಎಲ್ಲಾ ಕೂತ್ ಬಿಡ್ತೈತಿ. ಅದಕ್ಕ ಸಿಪ್ಪಿ ತೆಗಿಬಾರ್ದು ಫಸ್ಟ್.
ಹಾ.
ಹಿಂಗ ಹೆಚ್ಕೋಬೇಕ, ತೆಳ್ಳಗ ಹೆಚ್ಕೋಬೇಕ.
ತೆಳ್ಳಗ ಹೆಚ್ಚಬೇಕನ ಅದನ್ನ?
ಹಾ, ತೆಳ್ಳಗ ನೋಡ, ಎಷ್ಟ್ ತೆಳ್ಳಗ ಹೆಚ್ಚಾತೇನ ನಾನ್ ಕಾಣ್ಸಾತೈತಿ.
ಹಾ, ಭಾರಿ ತೆಳ್ಳಗ ಟೇಸ್ಟ್ನು ಚಲೋ ಆಗ್ತಿರ್ಬೇಕಲ್ಲ ಅದು.
ನಾನು ಒಮ್ಮೆ ಎಂಟ್ರಿ ಮಾಡಿಲ್ಲ, ನಾ ಟ್ರೈ ಮಾಡಿ ನಿನಗ್ ಹಾಕ್ತೇನೆ ತಗೋ.
ಮಾಡ್ ಮಾಡ್ ಮಾಡ್, ನಾನು ಇಲ್ಲೇ ನನ್ನ ನಿಂದಿರ್ತೇನೆ. ಹೆಂಗ್ ಮಾಡ್ತಿ ಅನ್ನೋದು ನೋಡ್ತೇನೆ ನಾನು.
ಏ, ಏನ್ ಮಾಡತ್ತಿ? ಹಸಿದು ತಿನ್ನೋಂಗ್ ಕಾಣ್ತಿಯಲ್ ನೀನ.
ವಾಸನೆ ವಾಸನೆ ಹೆಂಗ್ ಗಮ್ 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 ಬರಾಕತ್ ಬಿಡಲಿಟ್ಟು ಭಾರಿ ಹಚ್ಚರಿ.
ಇದು ಹುಡುಗ ನೋಡಾಕತ್, ನೀನು ನೋಡಾಕತ್ತಿ. ಅವ್ವಾ, ಮಾಡಿಕೊಡ್ಲ ನಟ್ಟು ಬಾಳೆಹಣ್ಣು ತಿನ್ನುವಂಗ್ ಕಾಣ್ತಾವಲ್ಲ ಇವ. ಇವನ್ನ ಆಮೇಲೆ ಚೆಲ್ಲಿದ್ರಾತ, ಇಲ್ಲಿ ಇಡ್ತೇನಿ. ನನ್ ಮಗ ಒಂದ್ ಸುಮ್ನ ಕುಂದ್ರಂಗಿಲ್ಲ. ಎಣ್ಣಿದಕ್ಕ ಕಿಡಕಿನ ಹಾಕ್ಬಿಟ್ಟಾರ ಇವ್ರು. ಫಸ್ಟ ಬಾಳಿಗೆ ಗಾಳಿ ಐತಿ, ಬ್ಯಾಡ, ಕಿಟಕಿ ಹಾಕ್ಬಿಡ್. ಫಸ್ಟ ಬಾಳಿಗೆ ಇಟ್ಟೆ, ಗ್ಯಾಸ್ ಹತ್ವಲ್ತ. ಫಸ್ಟ್ ಗ್ಯಾಸ್ ನಾನು ಚಿಪ್ಸ್ ಎಣ್ಣೆ ಹಾಕಿದ್ದೆ.
ಓ ಹಾ, ಚಿಪ್ಸ್ ಮಾಡಾತೇನಿ. ನಿಮ್ ಪಪ್ಪ ಎಲ್ಲಿ ಹೋದ್ ನೋಡ್ಕೊಂಬ ಹೋಗು. ನನ್ ಮಗಾರ ಯಾವಾಗ ತಿಂದೇನಿ ಅಂತಾನ. ನಾ ಸುಳ್ಳ ರೆಡಿ ಆದ್ನಿ. ಎಲ್ಲಿ ಹೋಗಿಲ್ಲ. ಒಂದ್ 5 ನಿಮಿಷ ವೇಟ್ ಮಾಡಿ, ನೀ ಕುರ್ಚ ಮೇಲೆ ಕುಂತ್ಕೊಂಡ ನಾ ಮಾಡಿ ತಗೊಂಬರ್ತೇನೆ. ನಿಮ್ಮಪ್ಪ ಖಾಲಿ ತಟ್ ಕೊಡುನಂತ. ಓಕೆ, ಹೋಗು. ಗ್ಯಾಸ್ ಕಡೆ ಬಂದ್ ನಿಂತ್ ಬಿಡ್ತಾನ. ಅವರಪ್ಪ ಫೋನ್ ನೋಡ್ಕೊಂತ ಎಲ್ಲಿ ಕುಂತ ನೀನ್? ನಾ ಎಣ್ಣಿ ಕಾದಿಲ್ಲ ತಡಿಪ್ಪ. ಇದ್ ಎಣ್ಣಿ ಕಾದ್ವು ಅಂದ್ರ ಚಕ್ಕೆಗಕ್ಕಾವ್ ಇವು. ಎಣ್ಣಿ ಒಂದೊಂದ ಬೀಳ ಎಲ್ಲಿ. ಅಯ್ಯೋ, ಫೋನ್ ಏನೋ ಫೋನ್ ಬಂತ ಅಂತ ಹೇಳಿ ಫೋನ್ ನೋಡಾಕ್ ಹೋದ್ನ. ನನ್ ಗಂಡ ಹಂಗ ನೋಡ ಸ್ವಲ್ಪ ಅಂದ್ರೆ ನೋಡಂಗೆ ಇಲ್ಲ. ಏನಾರ ನಾಟಕ ಮಾಡಿ ಹೋಗ್ಬಿಡ್ತಾನ. ಎಷ್ಟ್ ಘಮ ಘಮ ವಾಸನಿ ಬರಾಕತ್ತೈತಿ ತಿನ್ನು ಹಂಗ ಚಿಪ್ಸು. ಇದು ಖಾರ ಇಲ್ಲ ಉಪ್ಪಿಲ್ಲ, ಆದ್ರೂ ಇಷ್ಟ ಘಮ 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 ವಾಸನಿ ಬರಾತೈತಿ ಅಂದ್ರ ಎಷ್ಟು ಘಮ ಘಮ. ಸ್ವಲ್ಪ ಕೆಂಪಾಗ್ಬೇಕು ಇವು, ಅಲ್ಲಿ ಮಟ ಕರಿಬೇಕು ಸ್ವಲ್ಪ. ಇನ್ನ ಮಸ್ತ್ ಅಕ್ಕವ್ ಚಿಪ್ಸ್. ಶಕ್ ಬಾಯಾಗಿಟ್ರ ಕರ್ಗೋಂಗ ಅಕ್ಕಾವ್ ಹಂಗ. ಇಲ್ಲಿ ತಗೋಬಪ್ಪ, ಕೆಂಪಾಗಿದ್. ಚಕ್ಕೆ ಅದು ಕೆಂಪಗಾದು. ಏ, ಯಾಕ ಅಳಸಾತಿ ಹುಡುಗನ್ನ?
ಆತ ಏನು ಇಲ್ಲ ನೋಡಿಲ್ಲ, ಅಳಾಕತ್ತಾನ ವಿವೇಕ.
ಅಯ್ಯೋ, ತಿನ್ನಾಕ ಅಳತಾನ ಅಪ್ಪ ಕಂದ.
ನಾವು ಮತ್ತ
ಜಸ್ಟ್ 5 ನಿಮಿಷ ನೋಡಿಲಿ, ಈ ಕಲರ್ ಬಂದಾವು.
ಆತ ಏನು ಇಲ್ಲ. ಹಾ, ಆ ಕಲರ್ ಬಂದಾವಲ್ಲ, ಇನ್ನೊಂದ್ ಸ್ವಲ್ಪ ಬೇಲಿದ.
ಹಾ ಹಾ,
ಹಾಲಿನ ಚಾ ಬ್ಯಾಡ ನನಗ.
ಹಾಲಿನ ಚಾ ನಾ ಕಾಯ್ಸಿಟ್ಟಿದ್ನಿ.
ಸರಿ, ಚಾ ತುಂಬಾ ಸಂಜೆ ಹೊತ್ತನು ಮನಗೈತಿ. ಸಂಜೆ ಮುಂದೆ ಸ್ನ್ಯಾಕ್ಸ್ ಚಲೋ ಆಗ್ತಾವ.
ಹ್ಞೂ, ನೀ ಅವಂಗ್ ಹೊಡಿಬಾರ್ದ್ ನೋಡ್ ಮತ್ತ.
ನಾ ಹೊಡಿದಿಲ್ಲ, ಅಲ್ಲಿ ಕರ್ಕೊಂಡ್ ಹಾಕ್ತೇನೆ.
ತೊಗೊಂಬರ್ತೇನ್ ಹೋಗ್.
ತಗೊಂಬಾ.
ಹಾ.
ಚಾ ಮಾಡ್ಕೊಂಬಾ.
ಚಾ ಅಂತ್ರಿ ವಾಸ್ನಿ ಘಮ್ಮ ಘಮ್ಮ ಬರಾಕತ್ತೈತ್ ಹಂಗ. ಸ್ನ್ಯಾಕ್ಸ್ ಚಾ ಚಿಪ್ಸ್ ತಗೋ. ಚಿಪ್ಸ್ ಜಾನು, ಆ ಮಾಡು ಕಂದ.
ಸೂಪರ್ ಆಗ್ಯಾವ ನೋಡು. ನಾನ್ ಮತ್ತೆ ಇದನ್ನ ಖಾರ ಹೋಗ್ಬೇಕು ಅದಕ್ಕ.
ಖಾರ ಅಡಿಗೆ ಹಾಕಕ್ಕ ಹಿಕ್ಕಿನಿ.
ಭಾರಿ ಬೆಸ್ಟ್ ಆಗ್ಯಾವ ನೋಡು, ಸೂಪರ್.
ಚಾ ಶೇರ್ ಮಾಡ್ ಮತ್ತ.
ಶೇರ್.
ಶೇರ್.